ಬರ್ರಿ, ಇವತ್ತಿಂದ ಹೋಗೋಣ. ಹೊರಗಿಂದ ಚಲೋ ಮಾಡಬೇಕಿತ್ತು ಬ್ಲಾಕ್, ಆದ್ರೆ ಮಾಡೋಕ್ಕಾಗಲಿಲ್ಲ. ಹೊರಗಂತೂ ಪೂರ ಗಾಡಿ ಒರ್ಸೀನಿ, ಒಳಗೆ ಒಂದು ಸ್ವಲ್ಪ ಒರೆಸ್ಕೊಂಡು ಸೀದಾ ಕಂಪ್ನಿ ಕಡೆ ಹೋಗೋಣ. ಇವತ್ತರ ಲೋಡಿಂಗ್ ಆಕೈತಿ ನಿಲ್ಲೋ ನೋಡೋಣ ರೀ. ಎರಡು ಮೂರು ದಿನ ಆತು ಇವತ್ತಿಗೆ ಲೋಡಿಂಗ್ ಇಲ್ಲಾರ್ದೆ. ಇವತ್ತು ಒಂದಿನ ಏನು ಆಕೈತಿ ನೋಡಿ. ಲೋಡ್ ಆದ್ರೆ ಚಲೋ, ಲೋಡ್ ಮಾಡ್ಕೊಂಡು ಹೋಗಕ್ಕೆ ಬರ್ತೈತಿ. ಮತ್ತು ಶನಿವಾರ ಸೂಟಿ ನಮ್ಮ ಕಂಪನಿ, ಯಾಕಂದ್ರೆ ಗಣಪತಿ ಹಬ್ಬನೇ, ಅದಕ್ಕೆ ಶನಿವಾರ ದಿನ ರಜೆ ಕೊಡ್ತಾರೆ ಗಣಪತಿ ತರೋ ದಿನ. ನೋಡು ಏನು ಆಕೈತಿ ಏನು, ಹೋಗೋಣ ಕಂಪ್ನಿಗೆ ಬರ್ರಿ. ಎಲ್ಲ ಗಾಡಿ ಬರ್ಸಿದ್ದಂತೂ ಆತು. ಬರ್ರಿ, ಊದಿನ ಕಡ್ಡಿ ಹಚ್ಕೊಂಡು ದೇವ್ರಿಗೆ ಸಣ್ಣ ಮಾಡ್ಕೊಂಡು ಹೋಗೋಣ ಕಂಪ್ನಿಗೆ. ಗಾಡಿ ಊದಿನ ಕಡ್ಡಿ ಅಂತೂ ಹಚ್ಚಿದಾಯ್ತು. ಈಗೇನು ಚಲೋ ಮಾಡ್ಕೊಂಡು ಸೀದಾ ನಮ್ಮ ಕಂಪ್ನಿ ಕಡೆ ಹೋಗೋಣ್ರಿ. ಎಲ್ಲರೂ ಬಂದಿರ್ತಾರೆ ಅಲ್ಲಿ, ಅವ್ರು ಕೂಡ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿ ಲೋಡ್ ಆದ್ರೆ ಚಲೋ ಆಗತ್ತೆ. ಲೋಡ್ ಮಾಡ್ಕೊಂಡು ಬರೋಣ್ರಿ ಬರ್ರಿ. ಲೋಡಿಂಗ್ ಅಂತೂ ಇನ್ನೂ ಏನು ಫೋನ್ ಮಾಡಿಲ್ಲ ಟ್ರಾನ್ಸ್ಪೋರ್ಟ್ ನೀವು, ಸಮಾಧಾನ ಫೋನ್ ಮಾಡಿದ್ರೆ ಚಲೋ ಆಕೈತಿ, ಲೋಡ್ ಮಾಡ್ಕೊಂಡು ಬರೋಣ್ರಿ. ಗಾಡಿ ಪೂಜೆನ ಆತು, ಎಲ್ಲನ ಆತು. ಇನ್ನು ಬರ್ರಿ ಕಂಪ್ನಿಗೆ ಹೋಗೋಣ, ಚಲೋ ಮಾಡ್ಕೊಂಡು ಗಾಡಿ. ಹ್ಞೂ ಬರ್ರಿ, ಗಾಡಿ ಅಂತೂ ಚಲೋ ಮಾಡಿದ್ದಾಯ್ತು. ಗಾಡಿ ನಮಸ್ಕಾರ ಮಾಡಿ ಸೀದಾ ಕಂಪ್ನಿ ಕಡೆ ಹೋಗೋಣ. ಬರ್ರಿ, ಸೀದಾ ಕಂಪ್ನಿ ಕಡೆ ಹೋಗೋಣ.
ಮೇನ್ ಹೈವೇಗೆ ಬಂದ್ವಿ. ಇದೆ ನಮ್ಮೂರು ಕ್ರಾಸ್. ಇಲ್ಲಿಂದ ಲೆಫ್ಟ್ ತೊಗೊಂಡ್ರೆ ಒಂದು ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ನಮ್ಮ ಕಂಪ್ನಿ. ಬರ್ರಿ ಹೋಗೋಣ. ಇಲ್ಲೇ ಲೆಫ್ಟ್ ತೊಗೊಂಡು ಸರ್ವಿಸ್ ರೋಡ್ಲೇ ಹೋಗ್ಬೇಕು. ನಮ್ಮ ಸೂಪರ್ವೈಸರ್ ಸಿಕ್ಕಾನ. ಹತ್ತು ಬಾ, ಹಿಂದೆ ಹತ್ತು ಬಾಪ್ಪ, ಹಿಂದೆ ಹತ್ತೆ, ಮುಂದೆ ಜಾಗ ಇಲ್ಲ, ಹಿಂದೆ. ಕಂಪ್ನಿ ಕಡೆ ಬಂದ್ವಿ. ಗಾಡಿ ಬಂದೈತಿ ಖಾಲಿ ಮಾಡೋದು. ಗಾಡಿ ಖಾಲಿ ಮಾಡಿ ಮ್ಯಾಲೆ ಲೋಡ್ ಮಾಡ್ತಾರೆ. ಅದು ಎರಡು ಅದಾವೆ, ಅಲ್ಲೊಂದು ಐತಿ, ಪಾಯಿಂಟಿಗೆ ಒಂದು ಐತಾರ. ನೋಡೋಣ ಏನು ಮಾಡ್ತಾರೆ. ಕಂಟೈನರ್ ಇದು ಖಾಲಿಗೆ ಬಂದೈತಿ, ಖಾಲಿ ಮಾಡೋದು. ಫೈನಲ್ ಆಗಿ ಕಂಪ್ನಿಗೆ ರೀಚ್ ಆದೆ. ನೋಡೋಣ, ಗಾಡಿ ಇಲ್ಲಿ ಹಚ್ಚುನು, ಇನ್ನೂ ಯಾರು ಬಂದಿಲ್ಲ. ಗಾಡಿ ಅಂತೂ ಇಲ್ಲಿ ಹಚ್ಚೀವಿ ನೋಡ್ರಿ. ಇದೆ ನಮ್ಮ ಗಾಡಿ, ಇಲ್ಲೇ ಹಚ್ಚೀನಿ. ಏನು ಮಾಡತ್ತೀರಿ ಅಧ್ಯಕ್ಷರೇ? ನಿಮ್ಮ ಟೈಮ್ ಏನು, ನೀವೇನು ಹೆಸರು ಹೋಗಾತೀರ? ನೀಲ್ಕಮಲ್ ಕಂಪ್ನಿ ಕೆಲ್ಸಕ್ಕೆ ಬಂದು ಹೆಸರು ಹೋಗಾತೀರಿ ಅಧ್ಯಕ್ಷರೇ? ಬಂದಾನ ಅಲ್ಲಿ ಈಶ್ವರನ್ನ. ಹಾಂ, ಬಂದಾನ ಬಂದಾನ. ಎಷ್ಟೊತ್ತಿಗೆ ಬಂದಣ್ಣ ನಿನ್ನೆ ನೀ? ಹಾಂ, ಏಳು ಗಂಟೆಗೆ ಬಂದೆ.
ಏಳು ಏಳುವರೆ ಆಗಿತ್ತು.
ಹ್ಞೂ, ರಂಜಾನ ಬಂದ, ರಂಜಾನ್ ಗಾಡಿ ತೊಗೊಂಡೆ. ಲಾಸ್ಟ್ ಪಾಳೆ ಐತೆ ಒಂದು ನೋಡೋಂತಾಳ್ರಿ. ಲೋಡಿಂಗ್ ಬೋಲ್ತಾ ಕಿ ನೀ ಸಮಾಧಾನ? हाँ, जान दे तू. लोडिंग बोलता कि नहीं आज तो? हाँ, ನೋಡ್ರಿ ಇಲ್ಲಿ ಆತನ್ರಿ ಅದು ಖಾಲಿ ತಾರ್ರಿ ಸುದ್ದಿ ಬನಾರೇ. ಇವತ್ತು ನಮ್ಮ ಗಾಡಿ ಲೋಡ್ ಆಗಲಿಲ್ಲ ನೋಡ್ರಿ. ಈಗ ಮನೆಗೆ ಹೋಗುನು, ಮತ್ತು ನಾಳೆ ಭೇಟಿ ಆಗೋನು.